काम के लायक नहीं।
ಬರ್ರಿ ಒಳಗೆ ಬರ್ರಿ. ಮೂವಿ ನೋಡ್ಬೇಕಂಥೇಳಿ ರೆಡಿ ಆಗೀವಿ. Hi everyone, welcome back to the new vlog. ಮಧ್ಯಾಹ್ನ ಆಗ್ಯದ ನೋಡ್ರಿ ಆಲ್ರೆಡಿ. ಎಷ್ಟಾಗ್ಯದಂದ್ರೆ ಎರಡು ಗಂಟೆ ಆಗ್ಲಕತ್ತದ. ಹನ್ನೆರಡುವರೆವರೆಗೂ ಇದು ಇತ್ತು, ಪಿ ಟಿ ಎಮ್ ಇತ್ತು, ಹೋಗ್ಯಾರ ಇವರು. ನಂಗೆ ಹೋಗ್ಲಿಕ್ಕೆ ಆಗಲಿಲ್ಲ, ಸಮೃದ್ಧಿ ಮನ್ಯಾಗಳ ಹಾಗಾಗಿ. ಸೊ ಯಾವಾಗ ಹೋದ ಹನ್ನೆರಡುವರೆ ತನನೇ ಇತ್ತು, ಇನ್ನೂ ಬಂದಿಲ್ಲ. ಅವ್ರಿಗೆ ವೇಟ್ ಮಾಡ್ಲಕತ್ತೀನಿ. ರಿಸ್ ಶ್ರೇಯಸ್ಸನ್ ರಿಸಲ್ಟ್ ಅದ ಇವತ್ತು ಏನಾಗಿರ್ತದ ಅಂತ ಗೊತ್ತಿಲ್ಲ. ಸೊ ನಂದು ಮನೆ ಕೆಲಸ ನಡೆದ, ಊರಿಂದ ವಾಪಸ್ ಬಂದಮೇಲೆ ಅವ್ರ ಬಟ್ಟೆ ಎಲ್ಲ ವಾಶ್ ಮಾಡೋದಿತ್ತು. ಸೊ ಹಾಗಾಗಿ ಬೆ ಜಲ್ದಿನೇ ಮಷಿನ್ಗೆಲ್ಲ ಬಟ್ಟೆ ಹಾಕಿದ್ದ, ಬಟ್ಟೆ ಎಲ್ಲ ವಾಶ್ ಅದು ಈಗ ಒಣಗಿ ಹಾಕೀನಿ. ಇನ್ನೊಂದು ಏನಂದ್ರೆ ಭಾಳ ದಿವಸ ಆಯಿತು ದೋಸೆ ಮಾಡಿರಲಿಲ್ಲ, ದೋಸೆ ಮಾಡಬೇಕು ಅಂಥೇಳಿ ಅಕ್ಕಿ ನೆನೆ ಇಟ್ಟಿನಿ, ದೋಸಾರೆ ಪಡ್ಡೋರೆ ಮಾಡ್ಬೇಕಂಥೇಳಿ. ಇಲ್ಲಿ ಕುಕ್ಕರ್ ರೆಡಿ ಆಗ್ಯದ, ಅಂದ್ರೆ ಕುಕ್ಕರ್ ಆಗ್ಯದ ಆಲ್ರೆಡಿ, ಅನ್ನ ರೆಡಿ ಆಗ್ಯದ. ಸೊ ಇಲ್ಲಿ ಸಾಂಬಾರದ, ಅನ್ನ ಸಾರು ಮಧ್ಯಾಹ್ನ ಊಟಕ್ಕಾಯಿತು. ಬೆಳಗ್ಗೆ ಸುಸ್ಲ ಮಾಡಿದ್ದ ಖಾಲಿ ಆಗ್ಯದ. ಆಲ್ಮೋಸ್ಟ್ ಮಧ್ಯಾಹ್ನವರೆಗೂ ಎಲ್ಲ ಕೆಲಸ ಮುಗ್ದದ. ಸೊ ಅದಕ್ಕೆ ಈಗ ವ್ಲಾಗ್ ಸ್ಟಾರ್ಟ್ ಮಾಡಿನ, ಬೆಳಗ್ಗೆ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ, ನಾನು ಹೋಗಬೇಕಾಗಿತ್ತು, ಹೋಗೋಕ್ಕಾಗಿಲ್ಲ. ನೋಡೋಣ ಹೆಂಗೆ ತೆಗ್ದಿರ್ತಾನೋ ರಿಸಲ್ಟ್ ಅಂಥೇಳಿ ವೇಟ್ ಮಾಡ್ಲಾಗತ್ತೀನಿ. ರಸ್ಮಲಾಯಿ ಸಲ್ಯಾಗ ಅಂಥೇಳಿ ಬ್ರೆಡ್ ತಂದಿದ್ನಲ್ರಿ. ಸೊ ರಬ್ಡಿ ಸ್ವಲ್ಪ ಆಗಿತ್ತು, ಹಾಗಾಗಿ ಪೂರ್ತಿ ಖರ್ಚಾಗಲಿಲ್ಲ, ಬ್ರೆಡ್ ಎಲ್ಲ ಹಾಗೆ ಅವ. ಸೊ ಬ್ರೆಡ್ ಬಟರ್ ಹಚ್ಕೊಂಡು ತಿನ್ಲಗತ್ತಾರ ಮಕ್ಕಳು. ಸೊ ಹೆಂಗೋ ಒಂದು ತಿನ್ಲಗತ್ತಾರ ಅಂತೇಳಿ ನಾನು ಸುಮ್ಮ ಆಗೀನಿ. ನಮ್ಮದು ಚಾಯ್ ಜೊತೆ ತಿಂದೇ ತಿಂತೀವಿ, ಹಾಗಾಗಿ ಅಷ್ಟೇ ನಮ್ಗೆ ವೇಸ್ಟ್ ಅಂತ ಅನ್ಸಲ್ಲ, ಜಲ್ದಿ ಖಾಲಿಯಾಗಿ ಹೋಗ್ತದ. ಈಕಿ ನೋಡಿದ್ರೆ ಫ್ರೆಂಡ್ ಜೊತೆ ಮಾತಾಡ್ಲಕತ್ತಾಳ, ಫ್ರೆಂಡ್ ಜೊತೆ ಮಾತಾಡ್ಲಕತ್ತಾಳ. ನೀವು ಅನ್ಕೋಬೋದು ಮನೆ ಯಾವಾಗ ನಮ್ದು ಮೆಸ್ಸಿ ಅನ್ನಿಸ್ತು ಅಂತ. ಸೊ ಸಾಮಾನು ಭಾಳ ಅವ ನಮ್ದು, ಮೆಸ್ಸಿ ಅಂತಲ್ಲ, ಇಡ್ಲಿಕ್ಕೆ ಜಾಗ ಇರ್ಲಾರ್ದಕ್ಕೆ ಸೊ ಹಂಗೆ ಸ್ಪ್ರೆಡ್ ಆದಂಗೆ ಅನ್ನಿಸ್ತಾವ. ಬಟ್ ಏನು ಮಾಡೋಕ್ಕಾಗಲ್ಲ, ಮನೆ ಮೊದ್ಲಿಂದ ದೊಡ್ಡದಿತ್ತು, ಹಾಗಾಗಿ ಸಾಮಾನೆಲ್ಲ ಅಡ್ಜಸ್ಟ್ ಮಾಡಿ ಇಟ್ಟಿದ್ವಿ. ಇಲ್ಲೆಲ್ಲ ಇಡೋಕ್ಕಾಗಲ್ಲಾಗ್ಯದ, ಎಲ್ಲ ಜಾಗ ಕಡಿಮೆ ಬಿದ್ದದ, ಹಂಗಾಗಿ ಹಂಗೆ ಅನ್ನಿಸ್ತಾವ. ಸೊ ಆದಷ್ಟು ನಾನು ಎಲ್ಲ ಸಾರ್ಟ್ ಔಟ್ ಮಾಡಿ ಯಾವ್ರ ಯಾವ್ದವ್ರು ಸಣ್ಣವ್ರಿದ್ದಾಗಿಂದಿದ್ದು ಅವು ಎಲ್ಲ ಯೂಸ್ ಇಲ್ಲ, ಅವೆಲ್ಲ ತೆಗಿಲಾಗತ್ತೀನಿ. ಯಾರಿಗೆ ಅವಶ್ಯಕತೆ ಅದ ಅವ್ರಿಗೆ ಕೊಟ್ರಾಯ್ತು, ಬೇಡ ಅಂತಂದ್ರೆ ಇದಕ್ಕೆ ಹಾಕಿದ್ರಾಯ್ತು ಅಂಥೇಳಿ ಎಲ್ಲ ತೆಗಿಲಾಗತ್ತೀನಿ. ಆದ್ರೂ ಹಾಗೆ ಬರ್ತಿರ್ತಾವ ಮಕ್ಕಳದು. ಈಗ ಬುಕ್ಸ್ ಎಲ್ಲ ತೆಗ್ದಾರ ನೋಡ್ರಿ, ನಿನ್ನೆ ಮೊನ್ನೆ ಎಲ್ಲ ಬುಕ್ಸ್ ಎಲ್ಲ ತೆಗೆದು ಒಂದು ಬ್ಯಾಗ್ನಾಗ ಹಾಕಿ ಕೆಳಗೆ ಇದ್ರಾಗ ಇಟ್ಟು ಬಂದಾರ ಗ್ಯಾರೇಜ್ನಾಗ. ಸೊ ಯಾರಿಗಾದರೂ ಬೇಕು ಅಂತಂದ್ರೆ ಸ್ಕೂಲ್ನಾಗ ಕೊಡ್ಬೇಕಂತ ಅಂದ್ಕೊಂಡಿವಿ. ಯಾರಿಗೆ ಫೀಸ್ ಕಟ್ಟೋಕ್ಕಾಗಲ್ಲ, ಬುಕ್ಸಿಂದು ಜಾಸ್ತಿನೇ ಇರ್ತದ.
ಅವ್ರಿಗೆ ಕೊಡೋಕೆ ಯಾರಿಗಾಗಲ್ಲ, ಅವ್ರಿಗೆ ಕೊಡ್ಬೇಕಂತ ಅಂದ್ಕೊಂಡಿವಿ. ಬಟ್ ಸ್ಕೂಲ್ ರೂಲ್ಸ್ ಏನವ ಗೊತ್ತಿಲ್ಲ. ಇಲ್ಲ ನೀವು ಕಂಪಲ್ಸರಿ ತೊಗೋನೇಬೇಕು ಪ್ರತಿಯೊಬ್ಬರು ಅಡ್ಮಿಷನ್ ತೊಗೊಂಡವರು ಅಂದ್ರೆ ಅವಾಗ ನಾವೇನು ಮಾಡೋಕ್ಕಾಗಲ್ಲ. ಸೊ ನೋಡ್ಬೇಕು ಏನು ಮಾಡ್ಬೇಕಂತ ಅದ್ರದ್ದು. ಕಬ್ಬಿನ ಹಾಲು ತಂದಾರ ನೋಡ್ರಿ, ತಾವು ಒಬ್ಬರೇ ಕುಡ್ದಾರ, ನನಗೆ ಕೊಟ್ಟೇ ಇಲ್ಲ. ಈಗ ಪೂರಾ ಖಾಲಿ ಮಾಡಿಟ್ರು, ಕೊಡ್ತಾರ ಅಂತ ಹೇಳ್ಯಾರ.
ಬಾಕಿ ಕೊಡ್ದವ್ರ ಹೊಟ್ಟೆ ಕಡೀಲಿ.
ಮಾಡ್ಲಾಕತ್ತೀನಿ ಎಲ್ಲರಿಗೆ ತೊಗೊಂಬಂದ, ಎರಡು ಎಲ್ಲರಿಗೆ ಎರಡೆರಡು ಗ್ಲಾಸ್ ಆಗಷ್ಟು ತೊಗೊಂಬಂದಾರ. ಅಲ್ಲಿ ಚಲೋ ಸಿಕ್ಕವಂತ ಚಲೋ ಇದ್ದು. ಐಸ್ ಹಾಕ್ಲಾರ್ದೆ ಇಷ್ಟ, ಯಾಕಂದ್ರೆ ಐಸ್ ಹಾಕಿದ್ದು ನನಗೆ ಮೊದಲೇ ಇಷ್ಟ ಆಗಲ್ಲ. ಒಂದು ಸರ್ತಿ ನೋಡಿದ್ದೆ ನಾನು ನಮ್ಮ ಕಾಲೇಜಲ್ಲಿ ಐಸ್ ಹಾಕಿದ್ದು, ನಾ ಐಸ್ ಇಟ್ಟಿದ್ರು ಹಿಂಗೆ ಕಬ್ಬಿನ ಹಾಲು ಐಸ್ ಕ್ರೀಮ್ನಾಗ ಹಾಕ್ತಾರಲ್ಲ ಅಂತ ದೊಡ್ಡ ದೊಡ್ಡದು ಐಸ್ ಬರ್ತಾವಲ್ಲ ಇಟ್ಟಿದ್ರು. ನಾಯಿ ಬಂದು ನೆಕ್ಕಿ ಅದ್ರ ಮೇಲೆ ಸುಸ್ಸು ಮಾಡಿ ಹೋಯ್ತು. ಅವತ್ತಿನ ಹಿಡ್ದು ನಂಗೆ ಐಸ್ ಹಾಕಿದ್ದಂದ್ರೆ ಇಷ್ಟ ಆಗಲ್ಲಾಗ್ಯದ. ಸೊ ಹಂಗಾಗಿ ನಾ ಕುಡಿಯಲ್ಲ ಅದು. ಸಮೃದ್ಧಿ ಏನೋ ಕ್ರಿಯೇಟಿವ್ ಆಗಿ ಮಾಡ್ಲಾಗತ್ತಾವ ನೋಡ್ರಿ ಇಲ್ಲಿ, ಏನೋ ತೋರಿಸ್ತೀನಿ ನಿಮಗೆ. ಶ್ರೇಯಸ್ ಏನು ಮಾಡಲ್ಲ ಕ್ರಿಯೇಟಿವ್ ಆಗಿ. ಇನ್ನ ಮಾಡ್ತಿಳ ಮಾಡ್ಲಾಗತ್ತಾಡ್ರಿ, ಕಂಪ್ಲೀಟ್ ಇಲ್ಲ ಇದು. ಮಾಡ್ಪುಟ, ಚಿಕ್ಕವಳಿದ್ಯಾ ನೀನು, ಏನು ಮಾಡಿದ್ರು ಚೆನ್ನಾಗಿರುತ್ತೆ. ಮೂವಿ ನೋಡ್ಬೇಕಂತೇಳಿ ರೆಡಿ ಆಗೀವಿ, ಬಟ್ ಹಚ್ಲಾಗತ್ತಾರ, ಏನು ಅಲತ್ತದ ಗೊತ್ತಿಲ್ಲ.
ಏನ್ ಮಾಡೋಣ ಮತ್ತೆ?
ಏನೋ ನಡ್ದವ್ರಿಬ್ಬರದು. ಮಾಡು ಪೂರ್ತಿ ಆಗೋಣ ತೋರ್ಸೋಣ. ಓಕೆ
ಬ್ಲೂಟೂತ್ ಯಾಕೆ ಹೊಂಟದ ಅದು?
आपके लायक नहीं।
ಬರ್ರಿ ಒಳಗೆ ಬರ್ರಿ,
पिछली बार मुंबई छब्बीस ग्यारह में आप ही ने पाकिस्तानी बच्चे भेजने की बेवकूफी की, जो
ಮನ್ಯಾಗ ಬರ್ರಿ. ಏನ್ ತಂದಿ ಮಮ್ಮಿ?
Srinagar air force station.
ಸಜ್ಜಕ ಮ್ಯಾಲ ತುಪ್ಪ ಹಾಕೊಂಬಂದೇನ್?
ಹ್ಞೂ,
ಬಿಸಿ ಅವ.
ಬಿಸಿ ಅದ.
ಏ ಸಜ್ಜಕ್ ನೋಡಮ್ಮಮ್ಮ, ತಿಂತಿ? ಹಾಂ
ಏನು ಅಮ್ಮ?
ಅವಳ ಸಲಗೆ ನಾನು ತರೋದು.
ಏನು
ಸಜ್ಜಕ ತುಪ್ಪ.
ಅಮ್ಮ, ನಿನ್ನ ಸಲಗೆ ನಾನು ತಂದಿದ್ದು.
ವಾವ್ ನೋಡ್ರಿ ಬಾಯ ನೀರ್ ಕಡ್ಲಿಕತ್ತವೆ.
ಅವ್ನಿಗೆ ಇನ್ನೂ ಬಿಸಿ ಇತ್ತು. ಅಯ್ಯೋ, ಜರ ಪೋರ್ತಿತ್ತು ಅಲ್ಲೇ ಪೋರ್ತಿತ್ತು ನೀ ಬರುವ.
ಏನು
ಆಕೆ ಹಾಕೊಂಡಾಳ ಅಂತ ನೋಡ್ಬೇಕಂತ ಹಂಗ.
ಅದಾ?
ಚೆನ್ನಾಗಿದೆ, ಸೂಪರ್.
ತೋರಿಸ್ಬೇಡ.
ಬ್ರೇಕ್ನ ಜ್ಯೂಸ್ ಬೇಡಿದ್ರು ನೋಡ್ರಿ, ಜ್ಯೂಸ್ ಮಾಡೀನಿ. ಮ್ಯಾಂಗೋ ಶೇಕ್ ಇದು, ಮ್ಯಾಂಗೋ ಮಿಲ್ಕ್ ಶೇಕ್. ಸೊ ಇವ್ರಿಗೆ ಬೇಕಾಗಿತ್ತು, ಹಂಗಾಗಿ ಮಾಡಿದ್ದ.
ಇಲ್ಲ.
ಸೊ ನಾನು ತೊಗೊಂಡೀನಿ ಇಲ್ಲಿ.
Let me check. I माफी.
Complete ಆಯಿತಾ? ಸೊ ಕಂಪ್ಲೀಟ್ ಆಗ್ಯದ ನೋಡ್ರಿ. ಸಮೃದ್ಧಿ
सर,
ಕೃಷ್ಣ ಮಾಡ್ಬೇಕಂತ ಏನೋ ಓನಾಗಿ ಮಾಡ್ಯಾಳಕಿ, ಎಲ್ಲಿ ನೋಡಿಲ್ಲ, ತಾನೇ ಮಾಡ್ಬೇಕಂತ.
थोड़ा अभी क्या है, ये थोड़ा सीजन अलग से चल रहा है, ना, तो इधर उधर है।
ಯಾಕೋ ಸ್ವಲ್ಪ ಡಿಸಪಾಯಿಂಟ್ ಆಗ್ಯಾಳ, ಯಾಕಂತ ಗೊತ್ತಿಲ್ಲ. ಚೆನ್ನಾಗಾಗ್ಯದಮ್ಮು, Keep trying, okay?
Let me find out if possible,
Try ಮಾಡ್ತಾ ಇರೋದು, ನಿನಗೆ ಬಂದೇ ಬರುತ್ತೆ. ಆದ್ರೆ ಇದನ್ನೂ ಚೆನ್ನಾಗಾಗಿದೆ, ಬೇಜಾರು ಮಾಡ್ಕೋಬೇಡ.
जी। या।
ಹಾಂ, ನೈಸ್. ಅಟ್ಲೀಸ್ಟ್ ಟ್ರೈ ಮಾಡಿದ್ಯಲ್ಲ ನೀನು, ಹ್ಞೂ ಚೆನ್ನಾಗ್ಯದ. ಸೊ ಹೇಳಿದ್ನಲ್ರಿ ಬೆಳಗ್ಗೆ ಶ್ರೇಯಸ್ಸಿನ ರಿಸಲ್ಟ್ ಅದ ಅಂಥೇಳಿ, ರಿಸಲ್ಟ್ ಚಲೋ ಬಂದದ ಒಂದು, ಅದೊಂದು ಖುಷಿ ಆಗ್ಯದ ಅವನಿಗೆ. ಬಟ್ ಇನ್ನೂ ಮಕ್ಳಿಗೆ ಎಷ್ಟು ಬಂದ್ರೂ ಸಮಾಧಾನ ಇರಲ್ಲ ನೋಡ್ರಿ. ಇನ್ನೊಂದು ಸ್ವಲ್ಪ ಕಡಿಮೆ ಬಂದದಮ್ಮ ನನಗೆ, ಇನ್ನೊಂದು ಸಲ ಹೇಳಿನಿ ಸರಿಗೆ ರಿವ್ಯಾಲ್ಯೂಯೇಷನ್ ಮಾಡು ಅಂಥೇಳಿ ಅಂತ ಹೇಳೋಣ. ಸೊ ನೋಡ್ಬೇಕು, ಅದಾದ್ಮೇಲೆ ನಾಳೆ ನಾಡ್ದು ಏನು ಹೇಳ್ತಾರೋ ಸರ ಗೊತ್ತಿಲ್ಲ. ಇನ್ನೊಂದು ಎರಡು ಪರ್ಸೆಂಟ್ ಜಾಸ್ತಿ ಬರ್ಬೇಕಂತ ಅವ್ನ ಎಕ್ಸ್ಪೆಕ್ಟೇಷನ. ಬಟ್ ನೋಡ್ಬೇಕು ಸರ್ ಏನು ಹೇಳ್ತಾರೋ, ಕಾಯ್ದು ನೋಡ್ಬೇಕು ನಾವು.
ಹೇಳಿಲ್ಲ ಅಂದ್ರೆ ಒದಿತೀನಿ ಮಾಡಿದ ಅಂದ್ರೆ.
ಓ
ಮಲ್ಕೋರಿ ನೈ, ಏನು ನಡದ ನಿಮ್ಮದು?
ಏ ಮಾಮ.
ಶ್ರೇಯಸ್, ಶ್ರೇಯು, ನಾಳೆ ಸ್ಕೂಲ್ ಹೋಗಲ್ಲ?
ಹಾ.
ಹಾಂ,
ಒದಿತೀನಿ ಹೇಳು ಹೋಗಿ ಅಂದ್ರೆ.
ಹೋಗ್ತೀನಿ ಹೋಗ್ತೀನಿ ಹೋಗ್ ಹೋಗ್ತೀನಿ, ನಾಡ್ದಿಂದ ಹೋಗ್ತೀನಿ ನಾ.
ಹೋಗ್ಲೇಬೇಕು.
ಹಾಂ,
ಹಾ, ಹೋಗ್ತೀನಿ.
ಫೀಸ್ ಎಲ್ಲ ಕಟ್ಲತ್ತೀನಿ.
ಅಕ್ಕಿ ಎಲ್ಲ ಮಾಡ್ಕೊಂಡ್ ಕೊಟ್ಲು.
ಸೊ ಚಲೋ ಸಮ್ಮು ಮಲ್ಕೊ ನೋಡ್ರಿ. ಶ್ರೇಯು ಮಲ್ಕೋಪ. ಶ್ರೇಯಸ್ ಬಂದ್ ಮಾಡ್ರಿ ಸಾಕು.
ಹ್ಮ್.
ಸೊ ಮೂವಿ ಎಲ್ಲ ನೋಡೋದಾಯ್ತು ನೋಡ್ರಿ. ಮೂವಿ ಎಲ್ಲ ನೋಡಿದೆವು. ಆಮೇಲೆ ರೊಟ್ಟಿ ಪಾಲಕ್ ಪಲ್ಯ ಅದೆಲ್ಲ ಮಾಡ್ದೆ, ಊಟ ಮಾಡಿದ್ರು. ಸೊ ಮಕ್ಕಳು ಮಲ್ಕೊಳಕತ್ತಾರ ನೋಡ್ರಿ, ಮತ್ತು ನಾಳೆ ಸ್ಕೂಲ್ ಇರ್ತದಲ್ಲ ಹಾಗಾಗಿ. ಸೊ ಇಷ್ಟೊಂದು ನೋಡಿದ್ರೆಲ್ಲ ಇಡೀ ದಿವಸ ಏನೇನಾಯಿತು ಅಂಥೇಳಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಸಿಗೋಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.